ಗುಂಡಮ್ಮ, ನನಗೂ ಇದ್ದಿದ್ದು ಒಬ್ಳೆ ಹೆಂಡ್ತಿ ಹೋಗ್ಬಿಟ್ಲಲ್ಲ ಗುಂಡಮ್ಮ.
ಹೋಗ್ಲಿ ಬಿಡಜ್ಜೋ, ಸಮಾಧಾನ ಮಾಡ್ಕ್ಯ. ಏನ್ ಮಾಡಕ್ಕಾಗುತ್ತೆ? ವಯಸ್ಸಾಗಿತ್ತು, ಹೋಯ್ತು ಅವಜ್ಜಿ. ಇನ್ನೇನು ಮಣ್ಣ ಕೂಣ ಹಾಕ್ ಬಂದಿದ್ದು ಆಯ್ತು, ಎಲ್ಲ ಆಯ್ತು. ಸಮಾಧಾನ ಮಾಡ್ಕ್ಯ. ನೀನು ಇರೋ ತಕನ ಚೆನ್ನಾಗಿ ಉಂಡ್ಕೊಂಡು ತಿನ್ಕೊಂಡಿರು. ಹಾ, ಇನ್ನೇನು ಮಾಡಕ್ಕಾಗುತ್ತೆ? ಪಾಪ ಜೊತೆಗಿರೋ ತಕನ ನೀನು ಚೆನ್ನಾಗಿ ನೋಡ್ಕೊಂಬ್ಲಿಲ್ಲ. ಈಗ ಸತ್ತಾಗ ಅಳ್ತಾ ಇದ್ಯಾ, ಹೋದ್ಲು ಅಂತಾನ. ಹಾ, ಇದ್ದಾಗ ಚೆನ್ನಾಗಿ ನೋಡ್ಕೊಂಡಿದ್ದೆ ಇನ್ನೊಂದ್ 2 ವರ್ಷ ನಿನ್ ಜೊತೆಗೆ ಇರೋದ ಅವಜ್ಜಿ. ಹಾ, ಈಗ ನೋಡಿರೆ ಗೊಳು ಅಂತ ಅಳ್ತಾ ಇದ್ಯಾ, ಹೋದ್ಲು ಕಣ್ಗುಂಡಮ್ಮ ನನ್ನ ಹೆಂಡ್ತಿ ಅಂತಾನ. ಹಾ.
ಏನು ಮಾಡೋದು ಗುಂಡಮ್ಮ, ಗಂಡ ಹೆಂಡ್ತಿ ಅಂದಮೇಲೆ ಇದ್ದೇವೆ ಎಲ್ಲ. ನಮ್ಗೇನು ಮಕ್ಕಳ ಮರಿನ ಹೇಳು? ಹಾಂ, ನನಗೆ ಅವಳು, ಅವಳಿಗೆ ನಾನು ಅಂತ ಇದ್ವಿ. ಆದರೆ ಮುನ್ಸ್ಕೊಂಡು ಒಂದು 6-7 ತಿಂಗಳು ನನ್ನೇ ಬಿಟ್ಟು ಹೊರ್ಟೋಗ್ಬಿಟ್ಟಿದ್ಲು. ಹಾಂ, ಅದಕ್ಕೆ ನನಗೆ ಸಿಟ್ಟು. ಹಾಂ, ಒಂದು ಮಾತು ಏನೋ ಹೆಚ್ಚಾಗಿ ಬೈತಿದ್ದೆ ಅಷ್ಟೇನೆ. ಅಷ್ಟು ಬಿಟ್ಟರೆ ನಾನೇನೇನು ಅವಳನ್ನೇನಾದರೂ ಮನೆಯಿಂದ ಆಚೆಗೆ ಹಾಕಿದ್ನಾ? ಅಥವಾ ಉಂಬಕ್ಕೆ ತಿಂಬಕ್ಕೆ ಏನಾದರೂ ಮಾಡೋಕ್ಕೆ ತಂದು ಹಾಕ್ತಿರ್ಲಿಲ್ವಾ? ರಾಗಿ, ಅಕ್ಕಿ, ಬೆಳಕಾಳು, ಬೆಲ್ಲ ಎಲ್ಲ ತಂದು ಕೊಡ್ತಿದ್ದೆ. ಹಾಂ, ನೀನೇ ಹೇಳು, ನಾನು ಎಲ್ಲ ತಂದು ಕೊಡ್ತಿದ್ನೋ ಇಲ್ವೋ ಅಂತನ?
ತಂದು ಕೊಡ್ತಿದ್ದೆ, ಯಾರಿಲ್ಲ ಅಂದರು. ಆದ್ರೆ ಅವಜ್ಜಿನ ನಿನ್ ಪ್ರೀತಿಯಿಂದ ನಾನು ನೋಡ್ಕೊಂತಿರ್ಲಿಲ್ವಲ್ಲ. ಹಾ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಅದು ಮಾಡಿಲ್ಲ, ಇದು ಮಾಡಿಲ್ಲ, ಅದು ಮಾಡು, ಇದು ಮಾಡು ಅಂತ ಗೊಳ ಇಕ್ಕೊಂತಿದ್ದಪ್ಪ. ಹಾ, ಅದಕ್ಕೆ ಅವಜ್ಜಿ ನೀನ್ ಬಿಟ್ಟು ಅದೇ ಹೊಲ್ಟೋಗಿತ್ತು. ಅಲ್ಲೆಲ್ಲ ನೆಂಟ್ರೂರಾಗಿತ್ತು ಒಂದು 6 ತಿಂಗಳು. ಹಾ, ಇಲ್ಲಿಗೆ ಬಂದು ನಾನು ಒಂದು ತಿಂಗಳು 2 ತಿಂಗಳು ಆತೇನಪ್ಪ. 2 ತಿಂಗಳಿಗೇನೆ ನಿನ್ ಕಾಟ ಸಹಿಸ್ಕೊಂಬ್ಲಾರ್ದೇನೆ ಅದು ಮನ್ಸ್ನಾಗೆ ಕೊರ್ಗಿಕ್ಕೊಂಡು ಇಕ್ಕೊಂಡು ಸತ್ತೇ ಹೋದ್ಲು ಅವಜ್ಜಿ. ಹಾ ಬಿಡು, ಇನ್ನೇನ್ ಮಾಡೋಕ್ಕಾಗುತ್ತೆ?
ಅಯ್ಯೋ, ಏನು ಮಾಡೋಕ್ಕಾಗುತ್ತೆ ಅಂದರೆ ನನ್ನ ಗತಿ ಏನು ಗುಂಡಮ್ಮ? ನನಗೆ ಅಂತ ಯಾರು ಇದ್ದಾರೆ ಹೇಳು ಈಗ ನನಗೆ ನೋಡ್ಕೊಂಬೋರು ಅಂತನ? ಹಾಂ, ಅಯ್ಯೋ, ನೆಂಟ್ರಿಷ್ಟ್ರು ಅಣ್ಣ ತಮ್ಮಗಳು ಯಾರೂ ಆಗಲ್ಲ. ಹಾಂ, ಗಂಡ ಹೆಂಡ್ತಿ ಇಬ್ಬರೇ ಆಗೋದು ಸಾಯತಕ್ಕನ.
ಇನ್ನೇನ್ ಮಣ್ಣ ಕಿಕ್ ಬಂದಿದ್ದು ಆಯ್ತು. ದೀಪ ನೋಡಿ ಎಲ್ಲಾರು ಮನೆಗೆ ಹೋಗ್ರಿ. ಹಾ, ಎಷ್ಟಿಂದ ತಿಥಿ ಇಕ್ಕೆಂತಾನ ಇವಜ್ಜ? 3 ದಿವ್ಸದಾಗೋ 5 ದಿವ್ಸದಾಗೋ ಇಕ್ಕೆಂಬುದು ಅವೇನಜ್ಜ ತಿಥಿನ?
ಹ್ಞೂ ಕಣ್ಲ ತಿಪ್ಪೆ, 3 ದಿವ್ಸದಾಗೆ ಇಕ್ಕೊಂಡು ನಡಿ ಅಂಬೋದು ಅಷ್ಟೇನೆ. ಹ್ಞೂ, ಇನ್ಯಾಕೆ ಸ್ಯಾನೆ ದಿನ ದೂರ ಇಕ್ಕೊಂಡು, 3 ದಿವ್ಸದಾಗೇನೆ ತಿಥಿ ಮಾಡೋದು ಅಷ್ಟೇ.
ಅಲ್ಲ ಕಣಜ್ಜ, ತಿಥಿಗೆ ಏನ್ ಮಾಡ್ತೀಯ? ಕುರಿ ಕೊಯ್ತೀಯೋ ಕೋಳಿ ಕೊಯ್ತೀಯೋ? ಹಾ, ಈ ಕುರಿನೇ ಕೊಯ್ಯಿ, ಈ ಎರಡು ತಂದು ನಿನ್ಗೇನ್ ಮಸ್ತಾಗೈತೆ. ಹಾ, ಒಡವೆ ದುಡ್ಡು ಎಲ್ಲನ. ಹಾ, ಅವಜ್ಜಿ ಸತ್ತಾಗ ತಿಥಿನಾದ್ರೂ ಮಾಡಿ ಋಣ ಕಳ್ಕ. ಇದ್ದಾಗಾದ್ರೂ ಅವಜ್ಜಿನ ಗೋಳೈಕೆಂತಿದ್ದೆ. ಈಗ್ಲಾದ್ರೂ ಕುರಿ ಕಡ್ದು ಎಲ್ಲಾರ್ಗು ಊಟಕ್ಕೆ ಹಾಕು, ಒಳ್ಳೇದಾಗುತ್ತೆ. ಅಲ್ಲ ಕಣೆ ಸಾಕಮ್ಮ, ಆ ವಜ್ಜ ನೋಡಿರಿ, ಅವಜ್ಜಿ ನಾನ್ ಬಿಟ್ಟು ಸತ್ತೋದ್ಲು, ನನಗೆ ಯಾರು ದಿಕ್ಕು ಅಂತ ಆ ವಜ್ಜ ಹೇಳ್ತಾ ಕುಕ್ಕಣವನಿ. ಹಾ, ನೀನ್ ನೋಡಿರಿ ಕುರಿ ಕೊಯ್ತೀಯೋ ಕೋಳಿ ಕೊಯ್ತೀಯೋ ತಿಥಿಗೆ ಅಂತ ಕುಕ್ಕಣಿದ್ಯಾ. ಹಾ, ಅಲ್ಲ, ಸತ್ಯವ್ರೆ ಎಂಬುದು ನಿನ್ಗೊಂದೀಟು ಜ್ಞಾನ ಇಲ್ಲೇನಮ್ಮ, ಬರೇ ತಿಂಬದೇ ಚಿಂತೆ ಮಾಡ್ತೀಯ. ಅಲ್ಲ, ತಿಥಿಯಾಗನು ತಿಂಬದನ್ನೇ ಯೋಚನೆ ಮಾಡ್ತೀಯಲ್ಲಿ, ಸುಮ್ನೆ ನಿಂತ್ಕೊಂಬಕ್ಕಾಗಲ್ಲ ಒಂದ್ ಕ್ಷಣವತ್ತು. ಹಾ, ಕುರಿನೋ ಕೋಳಿನೋ ಯಾತ ಒಂದ್ ಮಾಡ್ತಾನ ವಜ್ಜ, ತಿಂದು ಹೋಗಿವಂತೆ. ಹಾ, ಹ್ಞೂ, ಹಂಗೆ ಈ ಸಾಕಿಗೆ ಯಾವಾಗ್ಲೂ ಎಲ್ಲಾದ್ರೂ ಆಗ್ಲೇಳು.
ಅಲ್ಲಿ ಯಾರು ಕುರಿ ಕೊಯ್ತಾರೆ, ಯಾರು ಕೋಳಿ ಕೊಯ್ತಾರೆ, ಯಾರು ಒಬ್ಬಟ್ಟು ಮಾಡಿಸ್ತಾರೆ, ಇದೇ ಚಿಂತೆ ಇವಳಿಗೆ. ಸಾಕಮ್ಮ, ಸುಮ್ಮನೆ ನಿಂತ್ಕೊಂಬಕ್ಕಾಗಲ್ಲ. ಯಾತ ಒಂದ್ ಮಾಡ್ತಾನ ಅವಜ್ಜ ಕೈಯಾಗಿದ್ದಿದ್ದ. ಅಯ್ಯೋ, ನಾನೇನ್ ಹೇಳ್ದೆ? ಎಲ್ಲರೂ ತಿಥಿ ಮಾಡ್ತಾರೆ ತಾನೇ? ಕುರಿನೋ ಕೋಳಿನೋ ಕೊಯ್ತಾರಲ್ಲ, ಈ ಅಜ್ಜಿಗೆ ಏನಾಗೈತಿ? ಏನ್ ಮಕ್ಕಳು ಮರಿಲ್ಲ, ಏನೂ ಇಲ್ಲ. ಏನೋ ಅಜ್ಜಿ ಸತ್ತಾಗ ಒಂದಿಷ್ಟು ತಿಥಿ ಮಾಡಿ ಒಂದೆರಡು ಕುರಿ ಹೊಡೆದು ಊರಿಗೆಲ್ಲ ಊಟಕ್ಕೆ ಹಾಕ್ಲಿ ಅಂತ ಹೇಳ್ದೆ. ನೀವ್ಯಾಕೆ ನನ್ನ ಮೇಲೆ ಹಂಗ್ ರೇಗಾಡ್ತಾ ಇದ್ರ? ನನಗೂ ಅಜ್ಜಿ ಸತ್ತಿರೋದಕ್ಕೆ ಬೇಜಾರೈತಿ. ಹಾ, ನಾನೇನೇನು ಕುರಿ ಸರ ಉಣ್ಬೇಕು ಅಂತ ಹಿಂಗೆ ಹೇಳ್ತಿರ್ಲಿಲ್ಲ. ಏನೋ ಅವಜ್ಜಿ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಎರಡು ಕುರಿ ಕೈದು ತಿಥಿ ಮಾಡಿದ್ರೆ ಅಂತ ಹೇಳ್ದೆ. ಹಾ, ಆಹಾಹಾಹಾಹಾ. ಅಜ್ಜಿ ಮೇಲೆ ಸತ್ತ ಮೇಲೆ ಏನ್ ಪ್ರೀತಿನೇ ಬಂದೈತೆ ಸಾಕಮ್ಮ ನಿನ್ಗೆ. ಹಾ, ಇದ್ದಾಗ ಅಜ್ಜಿ ಕುಟ್ ಯಾವಾಗ್ಲೂ ಜಗಳಕ್ಕೆ ಹೋಗ್ತಿದ್ದೆ. ಹಾ, ಈಗ ನೋಡಿರಿ, ಅಜ್ಜಿ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತನ ಎರಡು ಕುರಿ ಕೊಯ್ಯಿ ಅಂತ ಹೇಳ್ತಾ ಇದ್ಯಾ ತಾತಗೆ? ಹಾ, ಅಯ್ಯೋ, ಏನು ಅಲ್ಲ, ಇದ್ದಾಗ ಏನೋ ಮನಸ್ತಾಪ ಇದ್ರು ಇರ್ಬೋದು, ಜಗಳ ಆಡಿರ್ಬೋದು. ಸತ್ ಮೇಲೂ ಅದನ್ನೇ ದ್ವೇಷ ಸಾಧ್ಸಕ್ಕಾಗುತ್ತೆ ಗುಂಡಜ್ಜಿ? ಸತ್ತರು ದೇವ್ರ ಸಮಾನ ಅಂತಾರೆ, ಅದಕ್ಕೆ ಹಂಗಂತ ಹೇಳ್ದೆ. ಹಾ, ಬಿಡು. ಆಹಾ, ಅಜ್ಜಂತಾಗೆ ಮಸ್ತಾಗೆ ದುಡ್ಡು ಒಡವೆ ಐತೆ, ಅದಕ್ಕೆ ಒಂದೆರಡು ಕುರಿ ಕೊಯ್ದು ಪೂಜೆ ಗೀಜೆ ಮಾಡಿ ತಿಥಿನ ಚೆನ್ನಾಗಿ ಮಾಡಿದ್ರೆ ಶಾಂತಿ ಸಿಗುತ್ತೆ ಆ ಅಜ್ಜಿ ಆತ್ಮಕ್ಕೂ ಅಂತ ಹೇಳ್ದೆ. ಹಾ, ಇದ್ದಾಗಂತೂ ಚೆನ್ನಾಗಿ ನೋಡ್ಕೊಂಬ್ಲಿಲ್ಲ ಅಂತ ಹೇಳ್ತಿರಲ್ಲ, ಸತ್ತಾಗಾದ್ರೂ ಆತ್ಮಕ್ಕಾದ್ರೂ ಶಾಂತಿ ಕೊಡ್ಲಿ ಅಂತ ಹೇಳಿದ್ದು ಅಷ್ಟೇನೆ. ಹಾ, ಏನಜ್ಜ ಸಿದ್ದಜ್ಜ, ಕುರಿ ಕೊಯ್ತೀಯೋ ಹೆಂಗೆ?
ಆಯ್ತು ಬಿಡು ಸಾಕಮ್ಮ, ಆ ಅಜ್ಜಿಗೆ ಏನ್ ಕಮ್ಮಿ? ಕೊಯ್ದು ತಿಥಿ ಮಾಡ್ತಾನೆ, ಚೆನ್ನಾಗಿ ಉಂಡ್ಬಿಟ್ಟು ಹೋಗಿವಂತೆ. ಹಾ, ನೀನೇ ನಿಂತು ಭಟ್ರನ್ ಗಿಟ್ರನ್ ಕರ್ಸಿ ಕುರಿ ಸಾರ ಮಾಡ್ಸು. ಹಾ, ಏನ್ ಸಿದ್ದಜ್ಜ, ಕುರಿ ಕೊಯ್ತೀಯೋ ಹೆಂಗೆ ಸಾಕಮ್ಮ ಹೇಳ್ದಂಗೆ?
ಆಯ್ತು ಬಿಡ್ಲ ತಿಪ್ಪೆ. ಹಾಂ, ಅಲ್ಲ, ಇದ್ದಾಗಂತೂ ನೆಮ್ಮದಿಯಾಗಿ ಇರಲಿಲ್ಲ ಅವಳು ನನ್ನ ಜೊತೆಗೆ. ಸತ್ ಮೇಲಾದ್ರೂ ಚೆನ್ನಾಗಿರ್ತಾಳೆ, ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂದರೆ ಕುರಿ ಕೊಯ್ಯನ ಬಿಡು, ಎರಡಲ್ದಿದ್ರೆ ಮೂರೇ ಕೊಯ್ಯನ ತೀರನ. ನನಗೇನು ಯಾವ ಆಸ್ತಿ ಮಾಡಿ ಯಾರಿಗೋಸ್ಕರ ಉಳಿಸ್ಕೋಬೇಕಾಗಿತ್ತೆ ಹೇಳು? ಹಾಂ, ಒಂದು ಎರಡು ಕುರಿ ಕೊಯ್ದು ಊರಿಗೆಲ್ಲ ನಾವು ಊಟಕ್ಕೆ ಹಾಕ್ಸೋಣ ಬಿಡು ಸಾಕಮ್ಮ ಹೇಳ್ದಂಗೆ. ಹಾಂ.
ಅಯ್ಯೋ ರಾಮ, ಈ ಮುದ್ಕ ಏನಪ್ಪ ಈ ಸಾಕಮ್ಮ ಹೇಳ್ದಂಗೆ ಕೇಳ್ತಾ ಇದ್ದಾನೆ? ನಾವು ದುಃಖದಾಗ ಇದ್ದಾನೆ, ಕುರಿನೋ ಕೋಳಿನೋ ಅಂತ ಮಾತಾಡ್ತೀಯ ಅಂತ ನಾ ಸಾಕಮ್ಮಂಗ್ ಬೈದ್ರೆ ಆ ಮುದ್ಕ ಎರಡಲ್ದಿದ್ರೆ ಮೂರೇ ಕೊಯ್ಯನ ಬಿಡು ಅಂತಾನೆ. ಹಾ, ಅವಜ್ಜಿ ಸಾಯ್ಲಿ ಅಂತಾನೆ ಕಾತ್ಕೊಂಡಿದ್ನೋ ಏನೋ ಅವಜ್ಜ. ಹಾ, ಏ ಸಾಕಿ, ಸುಮ್ಮನೆ ನಿಂತ್ಕೊಂಬಕ್ಕಾಗಲ್ಲ ನಿನ್ಗೆ? ಯಾವಾಗ್ಲೂ ತಿಂಬದೆ ಚಿಂತೆ. ಹಾ, ಎರಡು ತಿಂದ್ರು ಸಾಲಲ್ಲ ಅಲ್ವೇ ನಿನಗೆ? ಅದಕ್ಕೆ ಮತ್ತೀಗ ಯಾವಾಗ್ಲೂ ಒಣಿಕೊಂಡು ಹೋದಂಗಿರ್ತೀಯ. ಹಾ, ನೀಯತ್ತಾಗಿದ್ರೆ ಚೆನ್ನಾಗಿರ್ತೀಯ. ಹಿಂಗೆ ಅಲ್ಲಿ ಇಲ್ಲಿ ಪುಕ್ಸಟ್ಟೆ ಸಿಕ್ಕಿ ತಿಂದ್ಕೊಂಡಿದ್ರೆ ಹಿಂಗೆ ಆಗದ. ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕ. ಅವಜ್ಜ ಏನ್ ಮಾಡ್ತಾನ ಅದನ್ನ ತಿಂದು ಹೋಗೋದ್ ಕಲ್ತ್ಕ. ನೀನು ಇಲ್ಲದ ಅವತಾರ ಮಾಡ್ಬೇಡ, ನನ್ ತಗ ಆಮೇಲೆ ಬೈಸ್ಕೊಂತೀಯ. ಅಲ್ಲ, ಸಾವಿನ ಮನೆಗೆ ಬಂದು ಕುರಿ ಕೊಯ್ಯಿ, ಕೋಳಿ ಕೊಯ್ಯಿ, ಹಂದಿ ಕೊಯ್ಯಿ ಅಂತ ಮಾತಾಡ್ತೀಯಲ್ಲ, ಸುಮ್ಮನೆ ನಿಂತ್ಕೊಂಡ್ರೆ ಸರಿ ಇವಾಗ. ಅಯ್ಯೋ, ಈ ತಿಮ್ಮಜ್ಜಿದೊಂದು ಕಾಟ ನನ್ನ ಮಗಳಿಗೆ ಬಂದು ನಿಂತ್ಕೊಂಡೈತಿ. ಈಟತ್ತು ನಾನು ಯಾಕೆ ಮಾತಾಡ್ಲಿಲ್ವೋ ಅಂತ ಯೋಚನೆ ಮಾಡ್ತಿದ್ದೆ, ತೆಗೆದು ಬಿಡ್ತಲ್ಲ ಬಾಯಿ ಅಷ್ಟರೊಳಗೆ. ಹಾ ಹಾ, ಮಾತಾಡ್ದಂಗ ಹಂಗೆ ಸುಮ್ಮನಿರ್ತೀನಿ ಕಣೆ. ಏನೋ ಸಾವಿನ ಮನೆ ಅಂತ ನಾನು ಈಟತ್ತು ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ. ನಿಂದ ಯಾಕೋ ಸ್ಯಾನೆ ಆಗ್ತೈತೆ ಸುಮ್ಮನಿದ್ದಂಗೆಲ್ಲ. ಅದಕ್ಕೆ ಮತ್ತೀಗ ಮಕ್ಕು ಗೀತಿರ್ಬೇಕು ನೀನ್ ಯಾವಾಗ್ಲೂ. ಹಾ, ಮಾತಾಡಕ್ ಬಿಡಬಾರ್ದು ನಿನ್ನಂತಳ್ಳ.
ಈ ಸಾಕಮ್ಮಗೆ ಈ ತಿಮ್ಮಜ್ಜಿನೇ ಸರಿ, ಅದಕ್ಕೇನೆ ಮುಂದಕ್ಕೆ ಹೋಗಿ ನಿಂತ್ಕೊಬಿಟ್ಲು. ಮಗ್ಲಾಕ್ ನಿಂತ್ಕೊಂಡ್ರೆ ನಾನು ಮಾತಾಡಿದ್ದೆಲ್ಲ ಅಜ್ಜಿ ಕೇಳಿಸುತ್ತೆ ಅಂತಾನೆ. <laughs> ಒಂದಿಟ್ಟು ದೂರ ನಿಂತ್ಕೊಂಡ್ರೆ ಕೇಳಿಸಲ್ಲ. ಏನಜ್ಜೋ, ಏನು ಕುರಿ ಕೊಯ್ತೀಯೇನಂಗಾರೆ? 3 ದಿವಸದಾಗ ಇಕ್ಕೆಂತೀಯಾ ತಿಥಿನ?
ಹ್ಞೂ ಕಣಮ್ ಸಣ್ಣಿ, 3 ದಿವ್ಸದಾಗೆ ಇಕ್ಕೊಂಡು ಎರಡು ಕುರಿ ಕೊಯ್ದು ಊರಿಗೆಲ್ಲ ಊಟಕ್ಕೆ ಹಾಕ್ಸಣ ಬಿಡು. ಹಾಂ, ಏನು ನನಗೇನೇನು ಏನು ಕಮ್ಮಿ ಆಗಿಲ್ಲ, ಐತೆ ದುಡ್ಡು. ಒಂದೆರಡು ಎಲ್ಲ ನಾನು ಪಟ್ಲಿ ಮರಿಗಳ ಹಿಡ್ಕೊಂಬರ್ರಿ ಯಾರ ನನ್ನ ತಿಪ್ಪೆ ಎಲ್ಲನ ಇದ್ರೆ ಹಿಡ್ಕೊಂಬರ್ಲ ಒಂದೆರಡು.
ಅಯ್ಯೋ ಅಜ್ಜ, ನಾನಿದ್ದಂಗೆನೆ ತಿಪ್ಪೆಗೆ ಯಾಕೆ ಹೇಳ್ತೀಯ ಹೇಳು? ಹಾ, ನಾನೆಲ್ಲನ ಎಲ್ಡ ಬಿಗ್ಗೆದವ ಪಟ್ಲಿ ಮರಿಗಳನ್ನ ಹಿಡ್ಕೊಬತ್ತೀನಿ, ಸುಮ್ಮನಿರು. ಹಾ, ನೀನೇನಂತೂ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಎಲ್ಲ ನಾನೇ ಮುಂದೆ ನಿಂತು ಅವಜ್ಜಿ ತಿಥಿನ ನೆರವೇರಿಸ್ತೀನಿ. ಹಾ, ನೀನು ದುಡ್ಡೊಂದು ಕೊಡು ಸಾಕು ನನ್ನ ಕೈಯಕ್ಕೆ. ಹಾ, ತಿಥಿನ ಹೆಂಗ್ ಮಾಡ್ತೀನಿ ಅಂತ ನೋಡು. ಏ ಸಾಕಮ್ಮ, ನಿನ್ಗೇನು ಅನ್ಸಲ್ವ ಹಿಂಗ್ ಮಾತಾಡಕ್ಕೆ? ಹಾ, ಇದು ಮದ್ವೆ ಮನೆ ಅಲ್ಲ. ಇದ್ಯಾಕ್ ಗುಂಡಜ್ಜಿ, ನಾನೇನ್ ಮಾತಾಡ್ದೆ ಆ ಅಂತದ್ದ? ಇನ್ನೇನು ಅಲ್ಲ, ನೀನೇನ್ ತಲೆ ಕೆಡಿಸ್ಕೋಬೇಡ, ನನ್ನ ಕೈಗೆ ದುಡ್ಡು ಕೊಡು, ಹೆಂಗ್ ಮಾಡ್ತೀನಿ ನೋಡು ತಿಥಿನ ಅಂತ ಹೇಳ್ತಾ ಇದ್ಯಲ್ಲ. ಏನು ಇದೇನ್ ಮದ್ವೆ ಕೆಟ್ಟೋತಿ? ಜೋರಾಗಿ ಮಾಡಕ್ಕಿ ನಾಲ್ಕು ಜನ ಕುಣಿದು ಕುಪ್ಪಳಸಂಗೆ ಮಾಡಕ್ತೀನಿ ತಿಥಿನ ಅಂಬಕ್ಕಿ. ಹಾ ಹ್ಞೂ, ಮಾತಾಡಕ್ಕೆ ಒಂದ್ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡೋದ್ ಕಲ್ತ್ಕ. ಹಾ, ಹೆಂಗ್ ಮಾಡ್ತಾಳಂತಿ. ಅಯ್ಯೋ ಆತ್ ಬಿಡ್ಗುಂಡಜ್ಜಿ, ತಿಥಿನ ತಿಥಿ ಥರನೇ ಮಾಡ್ತೀನಿ. ಏನು ನಾಲ್ಕು ಜನ ಕುಣ್ ಕುಪ್ಪಳಸಂಗ್ ಮಾಡಲ್ಲ. ಅಂದ್ರೆ ಏನು ತೊಂದರೆ ಆಗ್ದಂಗೆ ಎಲ್ಲ ಅಚ್ಚುಕಟ್ಟಾಗೆ ಪೂಜೆ ಗೀಜೆ ಅಡುಗೆ ಬಂದರಿಗೆ ಊಟ ಎಲ್ಲನ ನಾನು ಮುಂದೆ ನಿಂತ್ಕೊಂಡು ವಹಿಸ್ಕೊಂಡು ಮಾಡ್ತೀನಿ ಅಂತ ಹೇಳ್ದೆ ಅಷ್ಟೇನೆ. ಹಾಂ, ಆ ಅಜ್ಜ ಪಾಪ ಬೇಜಾರಾಗೈತೆ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ನಾನೇ ಮಾಡ್ತೀನಿ ಅಂತ ಹೇಳ್ದೆ ಅಷ್ಟೇನೆ. ಹಾಂ ಬಿಡು ನೀನಂತೂ. ಏನಜ್ಜ, ಸಾಕಮ್ಮ ಎಲ್ಲ ಮುಂದೆ ನಿಂತ್ಕೊಂಡು ಮಾಡ್ತಾಳಂತೆ. ಹಾಂ, ದುಡ್ಡು ಕೊಟ್ರೆ ಸಾಕಂತೆ.
ಆಯ್ತು ಬಿಡು ಗುಂಡಮ್ಮ, ಸಾಕಮ್ಮ ಮುಂದೆ ನಿಂತ್ಕೊಂಡು ಮಾಡ್ತೀನಿ ಅಂದರೆ ನಾನು ಯಾಕೆ ಬೇಡ ಅಂಬ್ಲಿ ಹೇಳು? ಹಾಂ, ದುಡ್ಡ ನಾನು ಕೊಡ್ತೀನಿ. ಎರಡು ಬಿಗ್ಗೆದಾವ ಪಟ್ಲಿ ಮರಿ ತಂದು ಅದಕ್ಕೆ ಏನೇನು ಬೇಕು ಖಾರ ಸಾಂಬಾರ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಂದು ಮಾಡಮ್ ಸಾಕಮ್ಮ. ಹಾಂ, ದುಡ್ಡು ಎಟ್ ಬೇಕು ಅಂತನ ಕೇಳು, ನಾನು ಕೊಡ್ತೀನಿ.
ಸರಿ ಕಣಜೋ, ನೀನ್ ಸಮಾಧಾನ ಮಾಡ್ಕೆ. ನಿನ್ಗೆ ಓಡಾಡಕ್ಕಾಗಲ್ಲ ಪಾಪ, ಎಂಟಿಂಗ್ ಕಳ್ಕೊಂಡಿರೋ ದುಃಖದಾಗ ಇದೆಯಲ್ಲ, ಅದಕ್ಕೇನೆ ನಾನೇ ಮುಂದೆ ನಿಂತ್ಕೊಂಡು ಮಾಡೋಣ ಅಂತ. ಪಾಪ ನಿನಗೆ ಯಾರು ಇಲ್ವಲ್ಲ, ಅದಕ್ಕೇನೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ನೀವು ಯಾರು ತಪ್ಪು ತಿಳ್ಕೊಬೇಡ ಕಣ್ಗುಂಡಜ್ಜಿ. ಹಾ, ಈ ಭಾಗ್ಯಮ್ಮ ಅಂತೂ ಇಲ್ಲದ್ದೆಲ್ಲ ಸಾರ್ತಾಳೆ. ಇಲ್ಲಿ ಹೇಳಿ ಸಾಕಮ್ಮ, ನಾವು ಇರ್ತೀವಿ ಹೇಳು, ನೀನೊಬ್ಳೆ ಏನ್ ಮಾಡಬೇಡ. ನಾವು ಬಂದು ಎಲ್ಲ ಕೆಲಸ ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಹೆಚ್ಚೋದು, ಹಾ, ಏನೇನ್ ಬೇಕು ಅದನ್ನೆಲ್ಲ ಒಂದ್ಸೋದು, ಪೂಜೆ ಗೀಜೆಗೆ ಹೋಗಕ್ಕೆ ಎಲ್ಲ ಮಾಡ್ತೀವಿ. ಹ್ಞೂ, ನೀನೊಬ್ಳೆ ಏನ್ ಮಾಡಬೇಡ. ಹ್ಞೂ ಆಯ್ತು, ಈಗ ಇನ್ನೇನು ದೀಪ ನೋಡಿದ್ದಾಯ್ತಲ್ಲ, 3 ದಿವಸ ತಿಥಿ ಕೇಳುತ್ತಂತೆ, ನೀವೆಲ್ಲ ಹೋಗ್ರಿ. ಹಾ ಮಜ್ಜಿ ಆಯ್ತಲ್ಲ, ಹೋಗು. 3 ದಿವಸದಾಗೆ ತಿಥಿ ಮಾಡ್ತಂತ ವಜ್ಜ ಎರಡು ಪಟ್ಲಿ ಮರಿ ಕೊಯ್ದು ಅವತ್ತು ತಿಥಿಗೆ ಬಂದು ಊಟ ಮಾಡ್ಕೊಂಡು ಹೋಗಿವಂತೆ, ಹೋಗ್ರಿ ಮಂತಕ್ಕೆ. ಹ್ಞೂ ಸರಿ ನಮ್ಮ, ಹೋಗ್ತೀವಿ ಹೇಳು. ಹಾ, ನೀನೇ ಇಲ್ಲೇ ಇರು. ಕರ್ಕಣಜ, ಅದೇನು ದುಡ್ಡು ಕೊಡ್ತೀನಿ ಅಂತ ಹೇಳ್ತೀಯಲ್ಲ, ಇವತ್ತೇ ಕೊಡ್ತೀಯೋ ಏನು ನಾಳೆ ಕೊಡ್ತೀಯೋ ನೋಡು. ಅಯ್ಯೋ ಇವತ್ತೇ ಕೊಡ್ಬೇಕಂಗ್ ಗುಣಜಿ, ಅದು ವ್ಯಾಪಾರ ಗೀಪಾರ ಮಾಡಕ್ ಹೋಗಿ ಎಲ್ಲ ತಗೊಂಬರ್ಬೇಕಲ್ಲ, ನೋಡ್ಕೊಂಡು ಚೆನ್ನಾಗಿರೋ ಬಿಗ್ಗೆಗಿರೋ ಪಟ್ಲಿಗಳನ್ನ, ಅದಕ್ಕೇನೆ. ಅದ ಈಗಲೇ ಕೊಡ್ತೀಯೇನ ಆಮೇಲೆ ಬರೋಣ ಮಂತಕ್ಕೆ ಹೋಗಿ?
ಇರು ಸಾಕಮ್ಮ, ಕೊಡ್ತೀನಿ, ಇಲ್ಲೇ ನಿಂತ್ಕೊಂಡಿರು.
ಸರಿ ಆಯ್ತು ಕಣಜ, ಏನ್ ಮಾಡೋಕ್ಕಾಗುತ್ತೆ, ಆಗಿದ್ದಾಗತ್ತು ಸಮಾಧಾನ ಮಾಡ್ಕೊಂಡು ಹೋಗು.
ಎಷ್ಟು? ಒಂದು 5-6 ಸಾವಿರ ಕೊಡು ನೋಡೋಣ, ಮಿಕ್ಕಿ ಜಿಂತಿರ ಜಾಸ್ತಿ ಆದ್ರೆ ಕೊಡಿವಂತೆ. ಸರಿ ಅಮ್ಮ, ಇಸ್ಕೊಂಡು ಅದೇನೋ ಕುರಿ ಪದ್ಧತಿಯೋ ಯಾತತ್ತಿಯೋ ಎಲ್ಲ ತಗೊಂಬಂದು ವ್ಯವಸ್ಥೆ ಮಾಡು, ನಾವು ಬತ್ತೀವಿ ಅವತ್ತು ತಿಥಿ ದಿವಸ. ನಾನೇನು ಆ ಅಜ್ಜನ ದುಡ್ಡು ತಿಂಬಕ್ಕೇನು ಹಿಂಗೆ ಕೇಳ್ತಿಲ್ಲ ತಿಥಿ ಮಾಡ್ತೀನಿ ಅಂತನ. ಏನೋ ಆ ಅಜ್ಜಿಗೆ ಯಾರು ಇಲ್ಲ ಅಂತನ ನಾನು ಸಹಾಯ ಮಾಡಿದ್ರೆ ದೇವ್ರು ನಮಗೂ ಒಳ್ಳೇದು ಮಾಡ್ತಾನೆ ಅಂತ ಮಾಡ್ತಿರೋದು ಅಷ್ಟೇನೆ. ಈ ಹೆಂಗಸರು ಬರೇ ಅನುಮಾನ ಪಡ್ತಾರೆ ನನ್ನ ಮೇಲೆ. ನಾನು ಏನಾರ ಒಳ್ಳೆ ಕೆಲಸ ಮಾಡಿದ್ರೆ ಒಂದ್ ಒಳ್ಳೆ ಮಾತಾಡಲ್ಲ, ಬರೇ ಕೊಂಕ ಮಾತಾಡೋದೇ ಆಯ್ತು ಇವ್ರದ್ದು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.